ನಮ್ಮ ಅಕ್ಕ ತುಂಬಾ ಹೇಳ್ತಾ ಇದ್ರು ಇದ್ರ ಬಗ್ಗೆ. ಸುಮಾರು 8 ತಿಂಗಳಿಂದ ಹೇಳಿದ್ರು, ನಾನು ಕಿವಿ ಮೇಲೆ ಹಾಕೊಂಡಿರ್ಲಿಲ್ಲ. ಸೊ ಒಂದ್ಸಲ ಅಮ್ಮ ಕರ್ಸ್ಕೊಂಡ್ರು, ಬಂದೆ. ಇದು 5ನೇ ವಾರ ಮುಗಿತಾ ಬಂತು. ನನ್ನ ಕೆಲಸ ಎಲ್ಲ ಆಗ್ತಾ ಇದೆ.
ನಾವು ಅನ್ಕೊಂಡಿದ್ರಿ ನಾವು ಚೆನ್ನಾಗಿ ಆಗ್ಬೇಕು, ನಮ್ಮ ಮಕ್ಕಳಿಗೆ ಮದುವೆ ಆಗ್ಬೇಕು ಅಂದ್ರೆ ಆಯ್ತು, ನಮ್ಮ ಮಗನಿಗೆ ಮದುವೆ ಆಯ್ತು, ಎರಡನೇವ್ರು ನೋಡ್ತಾ ಇದ್ದೀರಿ, ಅವನಿಗೂ ಒಳ್ಳೆ ಅನುಕೂಲವಾಗಿದೆ. ಒಬ್ಬರು ಒಳ್ಳೆ ಕೆಲಸದಲ್ಲಿದ್ದಾರೆ. ಇಲ್ಲಿ ಬಂದಾಗ ನಮಗೆಲ್ಲ ಅನುಕೂಲ ಆಗಿದೆ.
ಒಂದು ವ್ಯಾಪಾರದ ದೃಶ್ಯ ಆಗಿರ್ಬೋದು, ಮತ್ತೆ ನಮ್ಮ ಸಂಸಾರದ ಅಡಚಣೆಗಳು ಪ್ರತಿಯೊಂದು ಸರಿ ಇದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ.
ನಮಸ್ಕಾರ, ನಮ್ಮದು ಕೃಷ್ಣರಾಜಪುರ, ನಮ್ಮದು KR Puram. ನಾನೊಬ್ಬ ಸಾರಿಗೆ ಸಂಸ್ಥೆಯಲ್ಲಿ ಚಾಲಕನಾಗಿರುತ್ತೇನೆ. ನನಗೆ ಇಲ್ಲಿ ಸುಮಾರು 2 ವರ್ಷ, 2.5 ವರ್ಷ, 3 ವರ್ಷದಿಂದ ನಮ್ಮ ಸ್ನೇಹಿತರು ನಾವು ಬರ್ತಾ ಇದ್ರಿ. ಇಲ್ಲಿ ಬಂದಾಗಲೇ ನಮಗೆ ತುಂಬ ಅನುಕೂಲ ಆಗಿದೆ. ಎಲ್ಲ ರೀತಿಯಲ್ಲೂ ಅಷ್ಟೇ, ಇಲ್ಲಿ ಅನಾನುಕೂಲ ಯಾವುದೂ ಇಲ್ಲ, ಇಲ್ಲಿ ಎಲ್ಲ ಅನುಕೂಲವಾಗಿ ನಡೀತಾ ಇದೆ. ಮುಖ್ಯವಾಗಿ ಏನಪ್ಪ ಅಂದರೆ, ಈ ನಮ್ಮ ತಾಯಿ ಮಹಿಮೆ ಯಾರು ಗೊತ್ತಿದೆಯೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ, ಆದರೆ ನಮಗಂತೂ ತುಂಬ ಚೆನ್ನಾಗಿದೆ. ನಾವು ಬಂದಾಗಲೇ ನಮ್ಗೆ ಅನುಕೂಲ ಆಗಿದೆ. ನಾವಂತೂ ತುಂಬ ಇಷ್ಟಪಡ್ತೀವಿ. ನಾವೇ ನಮ್ಮ ಸ್ನೇಹಿತರಿಗಾಗಲಿ ಎಲ್ಲರೂ ನಾವು ತಿಳಿಸಿದ್ದೀರಿ, ಇಲ್ಲಿನ ಮಹಿಮೆ ತುಂಬ ಚೆನ್ನಾಗಿದೆ. ಆದರೆ ಏನಪ್ಪ ಅಂದರೆ, ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಅದ್ಭುತವಾಗಿ ಒಂದು ವಾತಾವರಣ ಸೃಷ್ಟಿಯಾಗ್ತಾ ಇರುತ್ತೆ. ನಾವು ಅನ್ಕೊಂಡಿದ್ರಿ ನಾವು ಚೆನ್ನಾಗಿ ಆಗ್ಬೇಕು, ನಮ್ಮ ಮಕ್ಕಳಿಗೆ ಮದುವೆ ಆಗ್ಬೇಕು ಅಂದ್ರೆ ಆಯ್ತು, ನಮ್ಮ ಮಗನಿಗೆ ಮದುವೆ ಆಯ್ತು, ಎರಡನೇವ್ರು ನೋಡ್ತಾ ಇದ್ದೀರಿ, ಅವನಿಗೂ ಒಳ್ಳೆ ಅನುಕೂಲವಾಗಿದೆ. ಒಬ್ಬರು ಒಳ್ಳೆ ಕೆಲಸದಲ್ಲಿದ್ದಾರೆ. ಇಲ್ಲಿ ಬಂದಾಗ ನಮಗೆಲ್ಲ ಅನುಕೂಲ ಆಗಿದೆ.
ನಾನು ಬ್ಯಾಂಗ್ಳೂರಿಂದ ಬಂದಿರೋದು, ಉತ್ರಳ್ಳಿಯಿಂದ. ನಾನು ಇದು 5ನೇ ವಾರ. ನಮ್ಮ ಅಕ್ಕ ತುಂಬಾ ಹೇಳ್ತಾ ಇದ್ರು ಇದ್ರ ಬಗ್ಗೆ. ಸುಮಾರು 8 ತಿಂಗಳಿಂದ ಹೇಳಿದ್ರು, ನಾನು ಕಿವಿ ಮೇಲೆ ಹಾಕೊಂಡಿರ್ಲಿಲ್ಲ. ಸೊ ಒಂದ್ಸಲ ಅಮ್ಮ ಕರ್ಸ್ಕೊಂಡ್ರು, ಬಂದೆ. ಇದು 5ನೇ ವಾರ ಮುಗಿತಾ ಬಂತು. ನನ್ನ ಕೆಲಸ ಎಲ್ಲ ಆಗ್ತಾ ಇದೆ. ಅದೇ ನಾನು ಇದು ಮೊದಲನೇ ಅಮಾವಾಸ್ಯೆ ನಾನು ನೋಡ್ತಾ ಇರೋದು. ತುಂಬಾ ಖುಷಿ ಆಯಿತು ನನಗೆ. ಇಷ್ಟೆಲ್ಲ ಜನನ ನೋಡೇ ಇರ್ಲಿಲ್ಲ ನಾನು. ತುಂಬಾ ಜನ ಇದ್ದಾರೆ, ಮತ್ತೆ ತುಂಬಾ ಭಕ್ತಾದಿಗಳು ಬರ್ತಾ ಇರೋದು, ಹೋಗ್ತಾ ಇರೋದು ಎಲ್ಲಾರ ಬಾಯಲ್ಲೂ ಕೇಳಿ ಕೇಳಿ ನನ್ಗೂನು ಖುಷಿ ಆಗ್ತಾ ಇದೆ.
ಈ ದೇವಿ ಬಗ್ಗೆ ನನಗೆ ನಂಬಿಕೆ ಇದೆ, ದೇವಿ ಬಗ್ಗೆ ತುಂಬಾ ನಂಬಿಕೆ ಇದೆ. 4 ವಾರ ಒಂದೇ ಸಮ ಕರ್ಸ್ಕೊಂಡ್ರು, ನಾನು ಬರಲ್ಲ ಅಂದೊಳ್ಳ ಕರ್ಸ್ಕೊಂಡ್ರು, ಅದು ತುಂಬಾ ಖುಷಿ ಆಗಿದ್ ವಿಷಯ ನನಗೆ. ಮತ್ತೆ ನನ್ನ ಕೆಲಸ ಆಗ್ತಾ ಇದೆ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಬಂಗಾರಪೇಟೆ ನಮ್ಮದು. ಇದು 4ನೇ ವಾರ ಬರ್ತಿರೋದು ನಾನು. ಅಂದ್ಕೊಂಡಿದ್ದು ಆಗ್ತಾ ಇದೆ, ಒಂದೊಂದೇ ಆಗ್ತಾ ಇದೆ, ಅದಕ್ಕೆ ಬರ್ತಾ ಇರೋದು. ಬಟ್ ಇದರಲ್ಲಿ ಇವತ್ತು ವಿಶೇಷ ಅಲ್ವಾ, ಅದರಿಂದ ಇವತ್ತು ಮಡ್ಲಕ್ಕಿ ಕೊಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ಕೊಡ್ತಾ ಇದ್ದೀವಿ. ಒಂದೊಂದಾಗಿ ಆಗ್ತಿದೆ, ಎಲ್ಲ ಒಳ್ಳೇದಾಗ್ತಾ ಇದೆ ಅಷ್ಟೇ, ಏನಿಲ್ಲ. ಪ್ರತಿ ಶುಕ್ರವಾರ ಜನ ಇರ್ತಾರೆ ಇಲ್ಲಿ. ಇವತ್ತು ಸ್ವಲ್ಪ ವಿಶೇಷ ಅಲ್ವಾ, ತುಂಬ ಜನ ಜಾಸ್ತಿ ಇದ್ದಾರೆ. ಸತ್ಯ ಇರೋದಕ್ಕೆ ಅಲ್ವಾ ಜನ ಜಾಸ್ತಿ ಇರೋದು ಇಲ್ಲಿ. ಮಡ್ಲಕ್ಕಿ ಇವತ್ತು ಕೊಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ಕೊಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿನ ದೇವಸ್ಥಾನದ ಪರವಾಗಿ ಏನಂದರೆ, ನಾನು ತಮಿಳುನಾಡು ದೇವಸ್ಥಾನಕ್ಕೆ ಪತ್ತಾಂಜಲಿ ದೇವಿಗೆ ಹೋಗ್ತಾ ಇದ್ದೆ. ಸುಮಾರು ಒಂದು 8 ವರ್ಷದಿಂದ ಹೋಗಿದ್ದೀನಿ. ಆದರೆ ಇಲ್ಲಿ ಬಂದಾಗ 2 ವರ್ಷದಿಂದ ಈಚೆ ಆ ತಾಯಿ ನಮ್ಮ ಕೃಪೆಯಿಂದ ಚೆನ್ನಾಗಿ ಎಲ್ಲ ಧರ್ಮವಾಗಿ ನಮ್ಮ ಕಾರ್ಯ ಕೆಲಸಗಳಾಗಿರ್ಬೋದು, ನಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಂಸಾರದಲ್ಲಿ ಅಡಚಣೆಗಳಾಗಿರ್ಬೋದು, ಮತ್ತೊಂದು ಎಲ್ಲ ನನ್ನ ಸ್ನೇಹಿತರಾಗಿರ್ಬೋದು, ಎಲ್ಲ ರೀತಿಯೂ ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪ್ರತಿ ಮಂಗಳವಾರ ಅಥವಾ ಭಾನುವಾರ ಪ್ರತಿ ಅಮಾವಾಸ್ಯೆಗೆ ಬಂದು ಪತಾಂಜಲಿ ದೇವಿಯ ಒಂದು ಹೋಮ ಏನು ನಡೀತದೆ ಆ ಹೋಮಗೂ ಭಾಗಿಯಾಗಿರ್ತೇನೆ. ಈ ದಿನ ನನಗೆ ಆಹ್ವಾನ ಪತ್ರಿಕೆ ಆದರೆ ಒಂದು ಇದು ಕೊಟ್ಟಿರೋದ್ರಿಂದ ನಾನು ಬಂದು ಇಲ್ಲಿ ಭಾಗಿಯಾಗಿದ್ದೇನೆ.
ಅಮ್ಮ ತಾಯಿ ಪತ್ಯಂಗರ ದೇವಿ ಆಗಿರ್ಬೋದು, ಕಾಳಿಯಮ್ಮ ದೇವಿ ಆಗಿರ್ಬೋದು, ಮತ್ತು ಇಲ್ಲಿರೋ ದೇವತೆಗಳಾಗಿರ್ಬೋದು, ಪ್ರತಿಯೊಂದು ದೇವಿಗೂ ನನ್ನ ಅನಂತ ನಮಸ್ಕಾರಗಳು. ಬಂದು ಸೇವೆ ಮಾಡೋದ್ರಿಂದ ತಮಗೆಲ್ಲ ಒಳ್ಳೇದೈತೆ. ಆರೋಗ್ಯ ಬಗ್ಗೆ ಮೊದಲನೇದಾಗಿ, ಎರಡನೇದಾಗಿ ವ್ಯವಸ್ಥೆ ನಮ್ಮ ಒಂದು ವ್ಯಾಪಾರದ ದೃಶ್ಯ ಆಗಿರ್ಬೋದು, ಮತ್ತು ನಮ್ಮ ಸಂಸಾರದ ಅಡಚಣೆಗಳ ಪ್ರತಿಯೊಂದು ಸರಿ ಇದೆ ಅಂತಕ್ಕಂಥ ಒಂದು ಮಾತು ಹೇಳ್ತಾ ನನ್ನ ತಾಯಿಯ ಕೃಪೆಗೆ ಪ್ರಾರ್ಥನಾಗಿ ನನ್ನ ವ್ಯಾಪಾರ ಏನಿದೆ, ನಾನು ಮಾಡೋ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಸಬ್ರಿಷಲ್ಲಿ ಶಾಂಪೇಂಡ್ರ್ ಆಗಿರ್ಬೋದು, ಪ್ರತಿಯೊಂದು ಕಾರ್ಯದಲ್ಲೂ ನಾನು ಜಯಶೀಲನಾಗಿದ್ದೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಕ್ತ ಬರೋ ಅಂಥ ಭಕ್ತಾದಿಗಳಿಗಾಗಿರ್ಬೋದು, ಎಲ್ಲರಿಗೂ ಅವರವರ ಕೆಲಸದ ಕಾರ್ಯಕರ್ತರಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಸಂಸಾರದಲ್ಲಾಗಿರ್ಬೋದು, ಆರೋಗ್ಯ ಭಾಗ್ಯದಲ್ಲಾಗಿರ್ಬೋದು, ಪ್ರತಿಯೊಂದು ಮನೆ ಯಾವುದೇ ಒಂದು ರೀತಿ ಇದ್ರೂ ಅವೆಲ್ಲ ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ನಾನು ಈ ದಿನ ಅಂದರೆ 2 ವರ್ಷದಿಂದ ಈಗ ಒಂದು 4 ತಿಂಗಳಿಂದ ಈಚೆ ಪ್ರತಿ ಜನ ಜಾಸ್ತಿ ಜನ ಇದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದೇ ಥರ ಎಲ್ಲರೂ ಸೇರಿ ಅಮ್ಮನ ಪ್ರಾರ್ಥನೆ ಇದಾಗಿ ಒಳ್ಳೆಯದು ಆಗುತ್ತೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಶ್ರೀ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. TV Kannada.